Friends, ನೀವು ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಜನರನ್ನು ನೋಡಿರ್ತೀರಿ. ಅದರಲ್ಲಿ ಕೆಲವರಿಗೆ ಸೂಪರ್ ಪವರ್ ಅನ್ನೋದು ನ್ಯಾಚುರಲ್ ಆಗಿ ಬಂದಿದ್ರೆ, ಇನ್ನು ಕೆಲವರು ಹಲವು ವಿಭಿನ್ನ ವಿದ್ಯೆಗಳ ಕಲಿತು ಸೂಪರ್ ಪವರನ್ನು ರೂಢಿಸಿಕೊಂಡಿರ್ತಾರೆ. ಸೊ ಇವತ್ತು ನಾವು ಎಲ್ಲರಿಗಿಂತ ವಿಭಿನ್ನವಾದ ವಿಚಿತ್ರ ದೇಹದ ಅಂಗಾಂಗಗಳನ್ನು ಹೊಂದಿರೋರ ಬಗ್ಗೆ ಮತ್ತು ಪ್ರಪಂಚದಲ್ಲಿ ಅತಿ ದೊಡ್ಡ ಬಾಡಿ ಪಾರ್ಟ್ಸ್ಗಳ ಹೊಂದಿರೋರ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 1, longest legs. Friends, ಸಾಮಾನ್ಯವಾಗಿ ಭೂಮಿ ಮೇಲಿರೋ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ 2ರಿಂದ 2.5 ಫೀಟ್ ಅಷ್ಟು ಉದ್ದವಾದ ಕಾಲುಗಳನ್ನು ಹೊಂದಿರ್ತಾರೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೆಕಾ ಕ್ಯೂರಿನ್ ಅನ್ನು ಅಮೆರಿಕ ದೇಶಕ್ಕೆ ಸೇರಿದ ಟೀನೇಜರ್ ಬರೋಬ್ಬರಿ 4 ಅಡಿ ಉದ್ದದ ಕಾಲುಗಳನ್ನು ಹೊಂದಿ ವಿಶ್ವ ದಾಖಲೆಯನ್ನು ಮಾಡಿದ್ದಾರಂತೆ. ಅಂಡ್ ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ಉದ್ದದ ಕಾಲುಗಳ ಹೊಂದಿರೋ ಟೀನೇಜರ್ ಎಂಬ ಪ್ರಖ್ಯಾತಿ ಹೊಂದಿದ್ದಾರೆ. ಕೇವಲ 17 ವರ್ಷ ವಯಸ್ಸು ಹೊಂದಿರೋ ಈ ಹುಡುಗಿಯ ಟೋಟಲ್ ಎತ್ತರ 6.10 ಇಂಚಸ್ಗಳು. ಇದರಲ್ಲಿ 4 ಅಡಿಗಳಿಂತ ಹೆಚ್ಚು ಈಕೆ ಕಾಲುಗಳೇ ಇವೆ. ಆದರೆ ಆಶ್ಚರ್ಯಕರ ಸಂಗತಿ ಅಂದ್ರೆ ಮೇಲ್ನೋಟಕ್ಕೆ ಎರಡು ಕಾಲುಗಳು ಸರಿ ಸಮಾನವಾಗಿವೆ ಅಂತ ಅನಿಸ್ತಿದ್ರು ಸಹ ಅಸಲು ಈಕೆಯ ರೈಟ್ ಲೆಗ್ಗಿಂತ ಲೆಫ್ಟ್ ಲೆಗ್ ಅನ್ನೋದು ಅತಿ ಹೆಚ್ಚು ಲಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. Number 2, longest neck. Myanmar ಮತ್ತು ಥೈಲ್ಯಾಂಡ್ ದೇಶದ ಪಡಾಂಗ ಎಂಬ ಬುಡಕಟ್ಟಿಯ ಮಹಿಳೆಯರು ಅತಿ ಉದ್ದವಾದ ಕುತ್ತಿಗೆಯನ್ನು ಹೊಂದಿರ್ತಾರೆ. ಅಸಲು ಈ ಬುಡಕಟ್ಟಿನ ಸಂಪ್ರದಾಯದ ಪ್ರಕಾರ ಇಲ್ಲಿನ ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಬಂದಾಗ ತಮ್ಮ ಕುತ್ತಿಗೆಗೆ ಈ ರೀತಿ ಕಾಪರ್ ಸುರುಳಿಗಳನ್ನು ಹಾಕಿಕೊಳ್ತಾರೆ. ಈ ಹುಡುಗರು ನಿಧಾನವಾಗಿ ದೊಡ್ಡವರಾಗ್ತಾ ಹೋದಂತೆ ಮತ್ತೊಂದು ರಿಂಗ್ ಅನ್ನು ಆ್ಯಡ್ ಮಾಡಲಾಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನಾರ್ಮಲ್ ಮಹಿಳೆಯರು 13 ಸೆಂಟಿಮೀಟರ್ ಉದ್ದವಾದ ಕುತ್ತಿಗೆಯನ್ನು ಹೊಂದಿರ್ತಾರೆ. ಆದರೆ ಈ ಬುಡಕಟ್ಟಿನ ಮಹಿಳೆಯರು ಮಾತ್ರ ಬರೋಬ್ಬರಿ 20 ಸೆಂಟಿಮೀಟರ್ ಅಷ್ಟು ಉದ್ದವಾದ ಕುತ್ತಿಗೆಯನ್ನು ಹೊಂದಿರ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಅಷ್ಟೇ ಅಲ್ಲದೆ ವಿಶ್ವದಲ್ಲಿ ಅತಿ ಉದ್ದ ಕುತ್ತಿಗೆ ಹೊಂದಿರೋ ಜನಸಮುದಾಯವೆಂದು ಈ ಟ್ರೈಬ್ಸ್ಗಳಿಗೆ Guinness Book of World Record ಕೂಡ ಸಿಕ್ಕಿದೆ. ನಂಬರ್ 3, ಲಾಂಗೆಸ್ಟ್ ಮಸ್ಟ್ಯಾಚ್ ಅಂದ್ರೆ ಉದ್ದವಾದ ಮೀಸೆ. ಫ್ರೆಂಡ್ಸ್, ಸಾಮಾನ್ಯವಾಗಿ ಒಬ್ಬ ನಾರ್ಮಲ್ ಪರ್ಸನ್ 3ರಿಂದ 5 ಸೆಂಟಿಮೀಟರ್ ಉದ್ದವಾದ ಮೀಸೆಯನ್ನು ಹೊಂದಿರ್ತಾರೆ. ಆದರೆ ನಮ್ಮ ದೇಶಕ್ಕೆ ಸೇರಿರೋ ರಾಮ್ ಸಿಂಗ್ ಚರಣ್ ಅನ್ನೋ ವ್ಯಕ್ತಿ ಮಾತ್ರ ಒಂದಲ್ಲ ಎರಡಲ್ಲ ಬರೋಬ್ಬರಿ 4.29 ಮೀಟರ್ ಮೀಸೆಯನ್ನು ಹೊಂದಿದ್ದಾರಂತೆ. ಈ ಮೀಸೆಯ ಅಳತೆಯನ್ನು ಇಟಾಲಿಯನ್ ಟಿವಿ ಶೋಸ್ಗಳಲ್ಲಿ ಒಂದಾದ ಲೋ ಶೋ ಡಿ ಡೈ ರೆಕಾರ್ಡ್ಗಳಲ್ಲಿ ಮಾರ್ಚ್ 4, 2010ರಂದು ಮೆಜರ್ ಮಾಡಿದ್ದಾರೆ. ಅಸಲು ಈ ವ್ಯಕ್ತಿ 1970ರಿಂದ ತಮ್ಮ ಮೀಸೆಯನ್ನು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ತಮ್ಮ ಮೀಸೆಯನ್ನು ಮೇಂಟೈನ್ ಮಾಡ್ತಾ ಬಂದಿದ್ದಾರೆ. ಪ್ರತಿ 2 ದಿನಕ್ಕೊಮ್ಮೆ ತಮ್ಮ ಮೀಸೆಗೆ ಶಾಂಪೂ ಮತ್ತು ಆಯಿಲ್ ಸ್ನಾನ ಮಾಡಿಸ್ತಾರಂತೆ. ಗಂಡಸರಿಗೆ ಮೀಸೆ ಅನ್ನೋದು ಧೈರ್ಯ ಮತ್ತು ಗೌರವದ ಸಂಕೇತ. ಆದ್ರಿಂದ ಈ ರೀತಿ ಮೀಸೆ ಬಿಟ್ಟಿದ್ದೆ. ಈ ಮೀಸೆಯಿಂದಲೇ ನನ್ನ ಗೌರವ ಇನ್ನಷ್ಟು ಹೆಚ್ಚಾಯಿತು ಎಂದು ಇಂಟರ್ವ್ಯೂ ಒಂದರಲ್ಲಿ ರಾಮ್ ಸಿಂಗ್ ಹೇಳಿದ್ದಾರೆ. ಈ ವ್ಯಕ್ತಿ ಕೆಲವು ಬಾಲಿವುಡ್ ಮೂವಿಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 1983ರಲ್ಲಿ ತೆರೆಕಂಡ ಬಾಲಿವುಡ್ ಮೂವಿಯೊಂದರಲ್ಲಿ ಅಂದರೆ ಜೇಮ್ಸ್ ಬ್ಯಾಂಡ್ ಮೂವಿಯಲ್ಲೂ ಕೂಡ ಈ ವ್ಯಕ್ತಿ ಆ್ಯಕ್ಟಿಂಗ್ ಮಾಡಿದ್ರಂತೆ. ನಂಬರ್ 4, ವೈಡೆಸ್ಟ್ ಹಿಪ್ ಅಂದರೆ ದೊಡ್ಡವಾದ ಕುಂಡಿ. ಹೌದು ಫ್ರೆಂಡ್ಸ್, ಮಿಕೆಲ್ ರಿಪೆನಿನಿ ಅನ್ನೋ ಅಮೆರಿಕದ ಮಹಿಳೆ ವಿಶ್ವದಲ್ಲಿ ಅತಿ ದೊಡ್ಡ ಬ್ಯಾಕನ್ನು ಹೊಂದಿದ್ದಾರೆ. 100 kg ತೂಕ ಹೊಂದಿರೋ ಇವರು ಬರೋಬ್ಬರಿ 8 ಫೀಟ್ಸ್ ಅಷ್ಟು ದೊಡ್ಡವಾದ ಬ್ಯಾಕನ್ನು ಹೊಂದಿದ್ದಾರಂತೆ.
ಸೊ ಈಕೆ ಇಷ್ಟು ದೊಡ್ಡವಾದ ಹಿಪ್ಸ್ ಸಲುವಾಗಿ ಎಲ್ಲ ಕೆಲಸಗಳ ಪೂರೈಸೋದಕ್ಕೆ ಕಷ್ಟವಾಗುತ್ತಿತ್ತಂತೆ ಮತ್ತು ಕೆಲವೊಮ್ಮೆ ಬಾಗಿಲುಗಳು ಹತ್ತಿರ ಸ್ಟಕ್ ಆಗ್ತಾ ಇದ್ದರಂತೆ. ಏನೇ ಇರಲಿ, ಇಡೀ ವಿಶ್ವದಲ್ಲಿ ಇಷ್ಟು ದೊಡ್ಡ ಹಿಪ್ ಯಾರಿಗೂ ಇಲ್ವಂತೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಹಿಪ್ ಅಂತ ಇವರಿಗೆ Guinness Book of World Record ಕೂಡ ಸಿಕ್ಕಿದೆ. Number 5 longest tongue. ಮೆಂಟೋಲಿಯಾ ನಿವಾಸಿ ನಿಖಿಲ್ ನೊಬೆಲ್ ಅನ್ನೋ ಒಬ್ಬ ವ್ಯಕ್ತಿ ಪ್ರಪಂಚದಲ್ಲಿ ಅತಿ ಉದ್ದದ ನಾಲಿಗೆಯನ್ನು ಹೊಂದಿದ್ದಾರೆ. ಈ ವ್ಯಕ್ತಿ ತನ್ನ ಉದ್ದದ ನಾಲಿಗೆ ಬಳಸಿ ಪಾಯಿಂಟ್ ಆರ್ಟ್ ಕೂಡ ಮಾಡಬಲ್ಲರು. ಅಸಲು ಈ ವ್ಯಕ್ತಿ ತನ್ನ ನಾಲಿಗೆಗೆ ಈ ರೀತಿ ಪ್ಲಾಸ್ಟಿಕ್ ಸುತ್ತಿಕೊಂಡು ಅದರಿಂದ ಹಲವು ವಿಭಿನ್ನ ರೀತಿಯ ಪೇಂಟ್ ಆರ್ಟ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ಸಾಮಾನ್ಯವಾಗಿ ಒಬ್ಬ ನಾರ್ಮಲ್ ವ್ಯಕ್ತಿ 2ರಿಂದ 3 ಸೆಂಟಿಮೀಟರ್ ಉದ್ದವಾದ ನಾಲಿಗೆಯನ್ನು ಹೊಂದಿರ್ತಾನೆ. ಆದ್ರೆ ಈ ವ್ಯಕ್ತಿ ಬರೋಬ್ಬರಿ 3.9 ಸೆಂಟಿಮೀಟರ್ ಉದ್ದ ನಾಲಿಗೆಯನ್ನು ಹೊಂದಿದ್ದಾರೆ. ಸೊ ವಿಶ್ವದ ಅತಿ ಉದ್ದದ ನಾಲಿಗೆ ಇವರಿಗೆ ಇರೋದ್ರಿಂದ ಇವರ ನಾಲಿಗೆಗೆ ವರ್ಲ್ಡ್ ಲಾಂಗೆಸ್ಟ್ ಟಂಗ್ ಅಂತ Guinness Book of World Record ಕೂಡ ಸಿಕ್ಕಿದೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ನಂಬರ್ 6 ಲಾಂಗೆಸ್ಟ್ ಐಲ್ಯಾಶಸ್ ಅಂದರೆ ಉದ್ದವಾದ ಕಣ್ಣು ರೆಪ್ಪೆಯ ಕೂದಲುಗಳು. ಹ್ಯೂ ಜುಯಾಂಗ್ಸಿ ಅನ್ನೋ ಚೀನಾ ದೇಶದ ಶಾಂಘೈ ಸಿಟಿಗೆ ಸೇರಿದ ಈ ಮಹಿಳೆ ಅತಿ ಉದ್ದದ ಕಣ್ಣು ರೆಪ್ಪೆ ಕೂದಲುಗಳ ಹೊಂದಿದ್ದಾರೆ. ನಾರ್ಮಲ್ ಎಲ್ರಿಗೂ 3 ಸೆಂಟಿಮೀಟರ್ ಉದ್ದದ ಕಣ್ಣು ರೆಪ್ಪೆ ಕೂದಲುಗಳು ಇರುತ್ತೆ. ಆದರೆ ಈ ಮಹಿಳೆ ಮಾತ್ರ ಬರೋಬ್ಬರಿ 12 ಸೆಂಟಿಮೀಟರ್ ಉದ್ದದ ಕಣ್ಣು ರೆಪ್ಪೆ ಕೂದಲುಗಳನ್ನು ಹೊಂದಿದ್ದಾರಂತೆ. 2013ರಿಂದ ಇವರು ತಮ್ಮ ಕೂದಲನ್ನು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಹಂತ ಹಂತವಾಗಿ ತಮ್ಮ ಕೂದಲನ್ನು ನಿಧಾನವಾಗಿ ಬೆಳೆಸಿ ಕೊನೆಗೆ 8 ವರ್ಷಗಳ ನಂತರ ವಿಶ್ವ ದಾಖಲೆ ಪಟ್ಟಿಯಲ್ಲಿ ಸೇರ್ತಾರೆ. ನಿಜಕ್ಕೂ ಅಮೇಜಿಂಗ್ ಅಲ್ವಾ? Number 7 longest male organ ಅಂದರೆ ಅತ್ಯಂತ ಉದ್ದ ಗಂಡಸರ ಅಂಗ. ರಾಬರ್ಟ್ ಯುಕೆಲ್ ಎಂಬ ವ್ಯಕ್ತಿ 15.9 ಇಂಚುಗಳಿರುವ ವಿಶ್ವದ ಅತಿ ದೊಡ್ಡ ಪುರುಷ ಅಂಗವನ್ನು ಹೊಂದಿರುವುದಾಗಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡನ್ನು ಹೊಂದಿದ್ದಾರಂತೆ. 2015ರಲ್ಲಿ ಈತನ ಒಂದು ಅಪರೂಪದ ವಿಡಿಯೋ ಬೆಳಕಿಗೆ ಬಂದ ಪರಿಣಾಮ ಈ ವ್ಯಕ್ತಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾರೆ. ಹಾಗೆ ಜೋನಾಥ್ ಪಾಲ್ಪೆನ್ ಅನ್ನೋ ವ್ಯಕ್ತಿ ಕೂಡ 1999ರಲ್ಲಿ ಅಂದರೆ ಈ ರೆಕಾರ್ಡ್ಗೂ ಮುಂಚೆ ತನ್ನ ಉದ್ದವಾದ ಅಂಗದಿಂದ ಫುಲ್ ಪಾಪ್ಯುಲರ್ ಆಗಿದ್ರು. ಆದರೆ ಈತನ ನಂತರ ರಾಬರ್ಟ್ ಅನ್ನೋ ವ್ಯಕ್ತಿ ಇವರ ರೆಕಾರ್ಡನ್ನು ಮುರಿದು ಹಾಕ್ತಾನೆ. Number 8 largest mouth. Friends, ನೀವು ಒಂದಲ್ಲ ಒಂದು ಬಾರಿ ಎದುರು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮಹಿಳೆಯನ್ನು ನೋಡಿಯೇ ಇರ್ತೀರಿ. ಈಕೆ ಪ್ರಪಂಚದ ಅತಿ ದೊಡ್ಡ ಬಾಯಿಯನ್ನು ಹೊಂದಿದ್ದಾರಂತೆ. ಅಸಲು ಈಕೆ ಒಬ್ಬ ಟಿಕ್ ಟಾಕ್ ಸ್ಟಾರ್. ಈಕೆ ಒಂದು ವಿಡಿಯೋ ವೈರಲ್ ಆಗೋದ್ರಿಂದ ಬಹಳಷ್ಟು ಜನ ಕಮೆಂಟಲ್ಲಿ ನಿಮ್ಮ ಬಾಯಿ ಅತಿ ದೊಡ್ಡದು, ಆದ್ರಿಂದ ಗಿನ್ನಿಸ್ ರೆಕಾರ್ಡ್ಗೆ ಟ್ರೈ ಮಾಡಿ ಅಂತ ಹೇಳ್ತಾರೆ. ಇದರಿಂದ ಅಪ್ಲೈ ಮಾಡಿ ಕೊನೆಗೆ ಗಿನ್ನಿಸ್ ರೆಕಾರ್ಡ್ ಕೂಡ ಪಡಿತಾರೆ. ಈಕೆ ಒಂದೇ ಬಾರಿ ಆಪಲ್ ಬರ್ಗರ್ನಂತ ಆಹಾರ ಪದಾರ್ಥಗಳನ್ನು ನುಂಗಿ ಬಿಡುವಷ್ಟು ದೊಡ್ಡದಾಗಿರೋ ಬಾಯಿಯನ್ನು ಹೊಂದಿದ್ದಾಳಂತೆ. ಅಷ್ಟೇ ಅಲ್ಲದೆ ಟಿಕ್ ಟಾಕ್ ಅಲ್ಲಿ ಬರೋಬ್ಬರಿ 1 ಬಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. Number 9 biggest lips. ಬಲ್ಗೇರಿಯಾದ 22 ವರ್ಷಗಳ ಆಂಡ್ರ್ಯೂ ಅನ್ನೋ ಮಹಿಳೆ ವಿಶ್ವದ ಅತಿ ದೊಡ್ಡ ತುಟಿಗಳ ಹೊಂದಿದ್ದಾಳೆ. ಬಟ್ ಇದು ನ್ಯಾಚುರಲ್ ಆಗಿ ಬಂದ ತುಟಿಗಳಲ್ಲ, ಆಕೆ ಸರ್ಜರಿ ಮಾಡಿಸಿಕೊಂಡ ತುಟಿಗಳು. ಈಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ತನ್ನ ಕಾಸ್ಮೆಟಿಕ್ ವರ್ಕ್ಗಳ ಬಗ್ಗೆ ಪ್ರತಿನಿತ್ಯ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇರ್ತಾಳೆ. ರೀಸೆಂಟ್ ಆಗಿ ಅಂದ್ರೆ 2026ರಲ್ಲಿ ಹೈಲರ್ ಯೂನಿಕ್ ಎಂಬ ಕೆಮಿಕಲ್ ಅನ್ನು ತನ್ನ ತುಟಿಗೆ ಇಂಜೆಕ್ಟ್ ಮಾಡಿಕೊಂಡು ಸರ್ಜರಿಯನ್ನು ಮಾಡಿಸಿಕೊಂಡಿದ್ದಾಳೆ.
ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗೋದಕ್ಕಾಗಿ ಮತ್ತು ಹೆಚ್ಚು ಫಾಲೋವರ್ಸನ್ನು ಗಳಿಸಲು ಈ ರೀತಿ ರಿಸ್ಕ್ ತೆಗೆದುಕೊಂಡು ತುಟಿಗೆ ಸರ್ಜರಿ ಮಾಡಿಸಿಕೊಂಡಿದ್ದಾಳೆ. ಈಕೆ ಈ ನಿರ್ಧಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಂಬರ್ 10, ಲಾಂಗೆಸ್ಟ್ ಬ್ರೆಸ್ಟ್, ಅಂದರೆ ಅತ್ಯಂತ ದೊಡ್ಡ ಸ್ತನಗಳು. ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೈರಾ ಜಾನ್ಸನ್ ಆನ್ಲೈನ್ ಸೆಲೆಬ್ರಿಟಿ ಅವರು ಪ್ರಪಂಚದಲ್ಲಿ ಅತಿ ದೊಡ್ಡ ಸ್ತನಗಳು ಹೊಂದಿದ್ದಾರೆ. ಆದರೆ ಈಕೆ ಸ್ತನಗಳು ನೈಸರ್ಗಿಕವಾಗಿ ಬೆಳೆದಿಲ್ಲ. ಬದಲಿಗೆ ಈಕೆ ಕೂಡ ಸರ್ಜರಿ ಮಾಡಿಸಿಕೊಂಡು ಈ ದೊಡ್ಡ ಸ್ತನಗಳ ಪಡೆದಿದ್ದಾಳೆ. ಆಶ್ಚರ್ಯ ಅಂದರೆ ಈಕೆ ಸ್ತನಗಳ ತೂಕ 40 ಪೌಂಡ್ಸ್ ಅಂತೆ, ಅಂದರೆ ಬರೋಬ್ಬರಿ 18 ಕೆಜಿ ಅಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದೇ ಸತ್ಯ ಸಂಗತಿ. ಆದರೆ ವಿಶ್ವದಲ್ಲಿ ನೈಸರ್ಗಿಕವಾಗಿ ದೊಡ್ಡ ಸ್ತನಗಳು ಹೊಂದಿರೋ ಮಹಿಳೆ ಆಕ್ವಿನ್ ಸ್ಟನ್ನರ್ ಅಂತ. ಆದರೆ ಈ ಮಹಿಳೆಗಿಂತ ಸರ್ಜರಿ ಮಾಡಿಸಿಕೊಂಡಿರೋ ಈ ಮಹಿಳೆ ಅತಿ ದೊಡ್ಡ ಸ್ತನಗಳು ಹೊಂದಿರೋದ್ರಿಂದ ಈಕೆ Guinness Book of World Record ಕೂಡ ನೀಡಲಾಗಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching, friends. Have a nice day.